ಚೆನ್ನಾಗಿತ್ತು.
ಏನೆಲ್ಲ ಇಷ್ಟ ಆಯ್ತು ನಿಮಗೆ?
ಕಾಮಿಡಿ ಅಂಡ್ ಸಿಂಪಲ್ ಆಗಿ ಎಲ್ಲ ಯಂಗ್ಸ್ಟರ್ಸು ಮತ್ತು ಫ್ರೆಶ್ ಫೇಸಸ್ಸು ಚೆನ್ನಾಗಿ ಮಾಡಿದ್ದಾರೆ. ಎಂಟರ್ಟೈನಿಂಗ್ ಆಗಿತ್ತು.
ಹೇಗಿತ್ತು ಬ್ರೋ?
ಸರ್, ಚೆನ್ನಾಗಿದೆ ಸರ್ ಮೂವಿ.
ಏನೆಲ್ಲ ಇಷ್ಟ ಆಯ್ತು ನಿಮಗೆ ಸಿನಿಮಾ?
ಕಾಮಿಡಿ, ಸಾಂಗ್ಸ್ ಎಲ್ಲ ಸಖತ್ತಾಗಿದೆ ಸರ್.
ಹೊಸಬರು ತಂಡ ಮಾಡಿದ್ದಾರೆ.
ಯಾ. ಚೆನ್ನಾಗಿದೆ ಸರ್, ಸ್ಕ್ರೀನ್ ಪ್ಲೇ ಚೆನ್ನಾಗಿದೆ, ಕಾಮಿಡಿ ಚೆನ್ನಾಗಿದೆ, ಸಾಂಗ್ಸ್ ಅಂತ ಅದ್ಭುತವಾಗಿದೆ sir. Okay, thank you.
Sir, Vinod ಅವ್ರ ಆಕ್ಟಿಂಗ್ ಸೂಪರು, ಸಕ್ಕತ್ತಾಗಿದೆ ಸರ್ ಮೂವಿ.
ಏನೆಲ್ಲ ಇಷ್ಟ ಆಯ್ತು ನಿಮಗೆ?
ಸರ್, ಕಾಮಿಡಿ ಎಲ್ಲ ಇಷ್ಟ ಆಯಿತು, ಒಳ್ಳೆ ಸ್ಟೋರಿ, ಸ್ಕ್ರೀನ್ ಪ್ಲೇ ಎಲ್ಲ ಸೂಪರ್ ಆಗಿದೆ ಸರ್.
ಚೆನ್ನಾಗಿದೆ.
ಏನೆಲ್ಲ ಇಷ್ಟ ಆಯ್ತು ನಿಮಗೆ?
ಸಸ್ಪೆನ್ಸ್ ಇದೆ, ತುಂಬ ಚೆನ್ನಾಗಿದೆ.
ಹೊಸ- ಹೊಸಬರು ತಂಡ ಹೇಗೆ ಮಾಡಿದ್ದಾರೆ ಸರ್?
ಇಲ್ಲ, ಹೊಸಬರು ಸಿನಿಮಾ ಅಂತ ಅನ್ಸಲ್ಲ, ತುಂಬ ಎಕ್ಸ್ಪೀರಿಯನ್ಸ್ ಇರೋರೇ ಮಾಡಿದ್ದಾರೆ ಅನ್ಸುತ್ತೆ. Thank you.
ಸಿಕ್ಕಾಪಟ್ಟೆ ಇದೆ.
ಏನೆಲ್ಲ ಇಷ್ಟ ಆಯ್ತು ನಿಮಗೆ?
ನಮಗೆಲ್ಲ ಎಲ್ಲ ಅದ್ರಲ್ಲಿ ಭಾಳ ಇಷ್ಟ ಆಗಿದೆ ಹೇಳಕ್ಕೆಲ್ಲ.
ಮೇಡಮ್, ಹೇಗೆ ಅನ್ಸುತ್ತೆ cinema?
Super movie, must watch. Too good. She'll talk more about it.
ತುಂಬಾ ಚೆನ್ನಾಗಿತ್ತು.
ಏನೆಲ್ಲ ಇಷ್ಟ ಆಯ್ತು ನಿಮಗೆ?
ಎಲ್ಲ ಇಷ್ಟ ಆಯ್ತು, ಪ್ಲಾಟ್ ಎಲ್ಲ, ಮೂವಿ ತುಂಬಾ ಚೆನ್ನಾಗಿತ್ತು.
ಸಾಂಗ್ಸ್ ಎಲ್ಲ ಹೇಗೆ?
ಸಾಂಗ್ ಚೆನ್ನಾಗಿದೆ, ವೆರಿ ನೈಸ್.
ಹೊಸಬರು ತಂಡ ಹೇಗೆ ಮಾಡಿದ್ದಾರೆ ಸರ್?
ಹಾ.
ಹೊಸ ತಂಡ ಹೇಗೆ ಮಾಡಿದ್ದಾರೆ?
ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ನೋಡ್ಬೇಕು, must watch movie.
Peppy song, love the song, love the direction, super acting, must watch.
Okay, thank you.
Mind blowing comedy movie and uh, team has done a very good job. Thank you.
ಚೆನ್ನಾಗಿದೆ.
ಏನೆಲ್ಲ ಇಷ್ಟ ಆಯ್ತು ನಿಮಗೆ?
ಮ್ಯೂಸಿಕ್ ಇಷ್ಟ ಆಯ್ತು.
Good movie, very nice movie. Dialogues dialogues ತುಂಬಾ ಚೆನ್ನಾಗಿದೆ. ಡೈಲಾಗ್ಸ್ ನೋಡಲೇಬೇಕು. The timing of the dialogues and hero has done a really good job. Vasu's role is really very good.
Songs ಎಲ್ಲ ಹೇಗೆ? ಸಾಂಗ್ ಎಲ್ಲ?
Songs, last song very beautiful, melodious song. ಅದನ್ನಂತೂ ನೋಡಲೇಬೇಕು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಹೊಸ ತಂಡನ ಹೊಸ ಪ್ರಯತ್ನ ಹೇಗೆ ಮಾಡಿದ್ದಾರೆ ಟೋಟಲ್?
ಹೌದು. ಫ್ಯೂಚರ್ ಇದೆ ಅನ್ಸ್ತಾ ಇದೆ ನನಗೆ. ಚೆನ್ನಾಗಿ ಮಾಡಿದ್ದಾರೆ. ಫುಲ್ ಚಿತ್ರ ನಿರ್ದೇಶನ ಚೆನ್ನಾಗಿ ಬಂದಿದೆ. I think they have done a very good job there. Thank you.
ಇಟ್ಕೋತೀನಿ ಬಿಡು. ಹೇಳಿ. ಚೆನ್ನಾಗಿದೆ ಸಿನಿಮಾ, ತುಂಬಾ ಚೆನ್ನಾಗಿದೆ. ಆ, ಒಳ್ಳೆ ಕಾಮಿಡಿ ಕಂಟೆಂಟ್ ಇದೆ ಅಂಡ್ ಫೀಲಿಂಗು ಮಧ್ಯ ತಗೊಂಬಂದು ಕಾಮಿಡಿನೂ ಮಾಡಿದ್ದಾರೆ, ಅದಿಷ್ಟ ಆಯ್ತು. ಮತ್ತೆ ನಾವು ಎಕ್ಸ್ಪೆಕ್ಟ್ ಮಾಡಿರಲ್ಲ ಆ ಥರ ಟ್ವಿಸ್ಟ್ಗಳಿದೆ. ಒಟ್ನಲ್ಲಿ ಮೂವಿ ಚೆನ್ನಾಗಿದೆ. ಬಂದು ಅಂದ್ರೆ ಈಗಿನ ಜನ್ರೇಷನ್ಗೆ ತಕ್ಕಂಗೆ ಡಬಲ್ ಮೀನಿಂಗ್ ಆಗಿರ್ಬೋದು, ಏನಾದ್ರೂ ಆಗಿರ್ಬೋದು, ಅದಕ್ಕೆ ತಕ್ಕಂಗೆ ಚೆನ್ನಾಗಿದೆ ಮೂವಿ. ಬಂದು ಎಲ್ಲಾರು ಯೂತ್ಸ್ ಬಂದು ನೋಡ್ಬೇಕಂತ ಕೇಳ್ಕೊತಾ ಇದೀನಿ. ಕನ್ನಡ ಸಿನಿಮಾನ ಥಿಯೇಟರ್ಗೆ ಬಂದ್ಬಿಟ್ಟು ನೋಡಿ.
ನಿಮಗೇನು ಇಷ್ಟ ಆಯ್ತು ಮೂವಿ?
ನನಗ ಆ, ವಿನೋದ್ ಆನಂದ್ ಅವ್ರದ ಅವ್ರದ್ದು ಕಾಮಿಡಿ ಕಂಟೆಂಟ್ ಇಷ್ಟ ಆಯ್ತು. ಮತ್ತೆ ಅದೇ ಒಂದು ಕಾಮಿಡಿ ಒಟ್ನಲ್ಲಿ ಇಷ್ಟ ಆಯ್ತು.
Thank you.
Thank you.
ನಾವೆಲ್ಲ ಫ್ಯಾಮಿಲಿ ಬಂದು ನೋಡಿದ್ವಿ, ಸೊ thank you.
ನಿಮಗೇನು ಇಷ್ಟ ಆಯ್ತು?
ಇದರಲ್ಲಿ ನನ್ನ ತಂಗಿ ಆಕ್ಟ್ ಮಾಡಿದಾಳೆ, ಸೊ ಅಂಜಲಿ ಅಂತ. ಸೊ ಅವಳು ನೋಡಕ್ ಬಂದಿದ್ದು, ಅವಳ ಕ್ಯಾರೆಕ್ಟರ್ ತುಂಬಾ ಇಷ್ಟ.
ಹೊಸಬರ ಸಿನಿಮಾ ಹೇಗೆ ಅನ್ನಿಸ್ತು ನಿಮ್ಗೆ? ಹೊಸ ಟೀಮ್ ಮಾಡಿದ ಸಿನಿಮಾ ಹೇಗೆ ಅನ್ನಿಸ್ತು?
ಆ, ಅದೇ ಹೊಸಬ್ರನ್ನ ಜಾಸ್ತಿ ಮೋಟಿವೇಟ್ ಮಾಡಿ ಆ, ಈ ತರ ಚೆನ್ನಾಗಿ ಮೂವೀಸ್ ಬರ್ಬೇಕು ಅಂತ ಇಷ್ಟಪಡ್ತೀನಿ.
ಹಾಡುಗಳೆಲ್ಲ ಇಷ್ಟ ಆಯ್ತು? ಸಾಂಗ್ಸ್ ಎಲ್ಲ ಇಷ್ಟ ಆಯ್ತು?
ಆ, ಅದು ಲಾಂಗ್ ಡ್ರೈವ್ ಹೋಗೋ ಸಾಂಗ್ ಇಷ್ಟ ಆಯ್ತು, ಅದು ತುಂಬಾ ಸೂಟಿಂಗ್ ಆಗುತ್ತೆ.